ಈ ಮೊಬೈಲ್ ಬಂದಿದ್ದು ಒಳ್ಳೇದಕ್ಕೂ ಬಂದಿದ್ದು ಅಷ್ಟೇ, ಕೆಟ್ಟದಕ್ಕೆ ಬಂದಿದೆ. ಒಬ್ಬೊಬ್ಬರು ಪೋರ್ಗಳು ಯಾವ ತರ ವಾಟ್ಸಪ್ ಅಲ್ಲಿ ಚಾಟಿಂಗ್ ಮಾಡ್ತಾರಂದ್ರೆ ಅವರಿಗೆ ಪ್ರಜ್ಞೆ ಇಲ್ಲ. ಈಗ ಮಾತ್ರ ಒಳ ಬದಿ ದೊಡ್ಡ ಜಗಳ ಬೀತ್, ನಾ ತಪ್ಸ್ಕೊಂಬಂದೆ. ಅದ್ರೆಂತ ಮಾಡುದು? ಒಬ್ಬ ನಮ್ ದೋಸ್ತ ಸಿಕ್ಕಿದ ನಂಗೆ ಮೊನ್ನೆ, ಮೇಲೆ ಹಿಂಗ್ ಮಾಡಿ ನೋಡ್ತಾ ಇದ್ದ. ಹಾಯ್ ದೋಸ್ತ್ ಅಂದೆ, ನೆಟ್ವರ್ಕ್ ಪ್ರಾಬ್ಲಮ್ ಅಂದ. ಇವಂಗೆಲ್ಲೋ ಹುಚ್ಚಿಡ್ತಿದ್ದು ಮೊಬೈಲ್ದು. ಅದಕ್ಕೆ ಹೆಂಗೋ ನಿಮ್ ಮನೆ ತೋರಿಸ್ದೆ ಬಾ ಅನ್ಕೋ ಕರ್ಕೋದ ನಂಗೆ. ಅವ್ರ ಮನೆ ಕಡೆ ಹೋಗಿ ನೋಡಿದಾಗ ಒಂದು ಆಂಟಿ ಇತ್ತು. ನಾ ಕೇಳ್ದೆ, ಇದ್ಯಾರು ಕೇಳ್ದೆ. ಇದು ನಮ್ದುಕ್ಕಿ ಚಿಕ್ಕಮ್ಮ, ಏರ್ಟೆಲ್ ಸಿಮ್ಮು ಅಂದ. ಆಯ್ತು, ಕಡೆ ಮತ್ತೊಬ್ಳಿತ್ತು, ಒಂದು ಸುಂದರವಾದ ಹುಡುಗಿ ಬಂತು. ಆಗ ಕೇಳ್ದೆ, ಇದು ಯಾರು ಕೇಳ್ದೆ. ಇದು ನಮ್ದಕ್ಕೆ ತಂಗಿ, ಜಿಯೋ ಸಿಮ್ಮು ಅಂದ. ಸೈಡಲ್ಲಿ ಹೋಗಿ ಮುತ್ಕ ಹಿಂಗ ಕೂತ್ಕೊ ಇದ್ದ. ನಾ ಕೇಳ್ದೆ, ಆ ಮುತ್ಕ ಯಾರು ಅನ್ಕೊಂಡೆ. ಇವ್ ನಮ್ಮ ಅಜ್ಜ. ಇದ್ಯಾವ ಸಿಮ್ಮು ಕೇಳ್ದೆ. ಇದು ಸಿಮ್ ಅಲ್ಲ, ಲ್ಯಾಂಡ್ ಫೋನು ಅಂದ. ಮತ್ ಮಾತ್ರ ಮುಂದ್ ನೋಡಿದ್ರೆ ಒಂದು ಮುದ್ಕೆ ಕೂತ್ಕೊಂಡಿತ್ತು. ಡೈರೆಕ್ಟ್ ಇದು ಕೇಳ್ಬೇಡ, ಇದು ಎಸ್ ಟಿ ಡಿ ಡೈರೆಕ್ಟ್ ಬ್ಯಾನ್. ಮತ್ತೊಂದು ದಪ್ಪ ಹೆಂಗ್ಸು ಬಂತು. ಅವಾಗ ಕೇಳ್ದೆ, ಇದ್ಯಾರು ಅನ್ಕೊಂಡೆ. ಇದು ನಮ್ ದೊಡ್ಡಮ್ಮ ಡೊಕೊಮೊ ಅಂದ. ಈ ಮೊಬೈಲ್ ಅಲ್ಲಿ ಎಷ್ಟು ಹಾಳಾಗಿದೆ ಅಂದ್ರೆ, ಹಿಂದಿನ ಕಾಲದವರೆಲ್ಲ ತಂದೆ ತಾಯಿಗಳು ಮೊಬೈಲ್ ತೆಗೆಸ್ಕೊಡ್ತಾನೆ ಇರ್ಲಿಲ್ಲ. ಈಗಿನ ಕಾಲದವ್ರು ಸಾಲ ಯಾರು ಮಾಡ್ಕೊಂಡು ಮೊಬೈಲ್ ತೆಗೆಸ್ಕೊಡ್ತಾರು. ಆದ್ರೆ ಹಿಂದಿನ ಕಾಲದವ್ರು ಅಪ್ಪ ಅಮ್ಮಗೆ ಎಂತ ಒಳ್ಳೆ ಪದ್ಧತಿ ಹಾಡೆಲ್ಲ ಇತ್ತು ಗೊತ್ತುಂಟ? ಹಿಂದಿನ ಕಾಲದವ್ರು ಪಿಕ್ಚರ್ ತೆಗಿಯೋರು ಎಂತ ಹಾಡು ತೆಗ್ದಿದ್ರು. ಆಹಾ, ಅಮ್ಮ ನಿನ್ನ ತೋಳಿನಲ್ಲೇ ಕಂದ ನಾನು, ನಿನ್ನ ಜೊತೆ ಹಾಡಲೆಂದು ಬಂದೆ ನಾನು. ಆದ್ರೆ ಈಗಿನ ಕಾಲ ಡೈರೆಕ್ಟರ್ ತೆಗೆದ ಹೆಂಗ್ ಗೊತ್ತುಂಟ? ಅಮ್ಮ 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 ಹೇ ಅಮ್ಮ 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 ಅಮ್ಮ, ನಾ ಬಾರಿಗೆ ಹೋಗ್ತೇನೆ, ಒಂದು ನೈಂಟಿ ಹೊಡಿತೇನೆ, ಕಿಸೆಯಲ್ಲಿ ದುಡ್ಡು ಇಲ್ಲ, ಐವತ್ತು ರೂಪಾಯಿ ಇದು ಕೊಡೆ ಅಮ್ಮ ಅಮ್ಮ. ಪಾಪ ಅಮ್ಮ ಅಮ್ಮ ಅನ್ಕ ಅಮ್ಮ ತೆಗ್ದೇ ಬಿಟ್ರು. ಆದ್ರೂ ಮತ್ತೆ ಹಂಗಲ್ಲ, ಮತ್ತೊಬ್ಬ ಡೈರೆಕ್ಟರ್ ಲಾಸ್ಟ್ ತೆಗೆದದ್ದು, ಅಪ್ಪ ಲೂಸ, ಅಮ್ಮ ಲೂಸ, ಅಜ್ಜ ಲೂಸ, ಅದು ಸರಿ ಅದು ಸರಿ. ಪಾಪ ಅಪ್ಪ ಅಮ್ಮ ಲೂಸ್ ಅಲ್ಲ, ಈ ಮಗ ಹಾಡ್ದ ಮಗನೇ ಲೂಸು. ಅದಿರ್ಲಿ, ಈ ನನ್ನ ಕೆಪ್ಪ ಬಡ್ಡಿ ಮಗುಗೆಲ್ಲ ಬರ್ಲಿಕ್ಕೆ ಹೇಳ್ತೀರಿ, ಒಂದು ಕೆಲಸನೂ ಸರಿ ಮಾಡೋದಿಲ್ಲ. ಎಲ್ಲೋದ ಇವ ಕೆಪ್ಪ? ಇದೆ ಪುಣ್ಯಾತ್ಮ ಇಳಿಸ್ಕೊಂಡು ಮನ್ಬಿದ್ದ ಹೇಳ್ತಾರ ಅವಂಗ.
ಎಂತ ಸಾಗುತ್ತಿದೆ ಈ ಪ್ರಪಂಚ. ಅಲ್ಲ, ಕೆಂಪ್ ಲೈಟ್ ಹಾಕೋ, ಕೆಂಪ್ ಲೈಟ್ ಹಾಕೋ, ಹಾಕು ಕೆಂಪ್ ಲೈಟ್ ಹಾಕೋ. ಈ ಪ್ರಪಂಚವನ್ನು ಸೃಷ್ಟಿಸಿದವನ ಆ ದೇವರೊಬ್ಬನೇ ಹುಚ್ಚ. ಪಾರ್ಥ, ನೀನು ಬಾಯಲ್ಲಿ ಕೋಳಪೇಟೆ ತೇತ.
ಅಲ್ಲೋ ಕೆಪ್ಪ, ಅವಾಗಿಂದ ನಿಂಗೆ ಈ ನಾಟೆಲ್ಲ ಪೂರ ಸೈಡ್ ಇಡು, ಪಾಪ ಜನಕ್ಕುಳಕ್ ಅನುಕೂಲ ಆಗ್ಲಂದ್ರೆ ಎಲ್ಲೋಗಿದೆ?
ಆ
ಈ not side ಇಡು ಅಂತ ಹೇಳ್ತಾರೆ, ನೀ ಎಲ್ಲೋಗಿದೆ?
ಓಪನ್ ಯಾರು?
ಅಯ್ಯೋ ಬಡ್ಡಿ ಮನೆ ಕೆಪ್ಪ, ಒಪ್ಪನಾರ್ ಕೇಳಿಲ್ಲ. ನಾಟು ನಾಟು ತುಂಡು ಸೈಡ್ ದೂಡು.
ದುಡ್ಡು ದುಡ್ಡಲ್ಲ
ದುಡ್ಡು ಅಲ್ದಿದ್ರೆ ನೀ ಅಂತ ಗಿಲ್ಲಿವೆ? ಅಲ್ಲ ತಮ್ಮ, ನಿಂಗೇನ್ ಪಗಾರ ಕೊಡ್ಲಂಕ ನೀ ಕೆಲಸ ಮಾಡೋದೇ ಬಿಟ್ಟೆ? ನಿಂಗೆ ಪಗಾರ ಎಟ್ಟು ಹೇಳು, ಐದು ತಿಂಗಳಾದ್ಮೇಲೆ ಕೊಡ್ತೀನಿ ನಿಂಗೆ ಪಗಾರ.
ಬ್ಯಾಗರ ಸಂತು ಶಿವ ಜೈಸ ನಮಗೆ ಇದು ಹಾಕಾಗಿಲ್ಲ ಅವಾಗೆ. ಬ್ಯಾಗರಲ್ಲ ಹಾಕಾಗಿಲ್ಲ ಅವಾಗೆ.
ಅಯ್ಯೋ ಬಡ್ಡಿ ಮಗನೆ, ಪಗಾರ ಕೊಡ್ತೀನಿ ಅಂದ್ರೆ ಪಗಾರ ಸಂತು ಶಿವಾಜಿ ಅಂಗಡಿ ಹೋಗಿ ಮುಟ್ಟಿಯ.
ಏನಂತ ಹೇಗೆ ಬಾಳೆಹಣ್ಣು ಬಾಳೆಹಣ್ಣಲ್ಲ, ಇಲ್ಲಿ ಹನುಮಂತವ್ರ ಮೇಲೆ ಕೊಡಿ ತಗೋಬೋ.
ಸಂತು ನಂದು ಆನ್ ಬಾನಕಾಯಿ ತೋರಿಸಿದ್ರೆ ಅದಕ್ಕೆ ಓಡೋಗುವೆ. ನಾ ಹೇಳ್ತಿ ಕೇಳು, ಮರ್ಯಾದಿಂದ ಹೇಳ್ತಾನೆ, ನೀ ಕೆಲಸ ಮಾಡೋಕಾತಿದ್ದೇನು ಇಲ್ಲ ನಿಂಗೆ.
ಏನಂದ?
ಕೆಲಸ ಮಾಡೋಕಾತಿದ್ದು
ದುಡ್ಡು ಕೊಡು, ದುಡ್ಡು.
ದುಡ್ಡು ಎಷ್ಟು ದುಡ್ಡು ಹೇಗೆಲ್ಲ ನೆಕ್ಸ್ಟ್ ಕೊಡ್ತೆ
ನೆಕ್ಸ್ಟ್ ಯಾವಾಗ?
ಮುಂದಿನ ತಿಂಗಳ.
ಆ ಮುಂದಿನ ತಿಂಗಳ ಕೆಪ್
ಬಡ್ಡಿ ಮಗನೇ ಬರ್ಕೊಟ್ಟದ್ದು ಹೇಳಕ್ ಬರುದಿಲ್ಲ. ಅದಕ್ಕೆ ಮಗ ಹತ್ತನತ್ತೆ ಪರೀಕ್ಷೆ ಪಾಸ್ ಆಗ್ಲಿಲ್ಲ.
ನೀ ದುಡ್ಡು ಕೊಡಲ್ಲ ಅಂದ್ರೆ ನಾ ಕೆಲಸ ಬಿಟ್ಕೊ ಹೋಗ್ತೀನಿ.
ಎಲ್ಲಿ ಹೋತೆ?
ನಾನು ದುಬೈಗೆ ಹೋತೆ.
ದುಬೈಗೆ ಯಾಕೆ ಹೋಗ್ತೆ?
ದುಬೈಗೆ ಹೋಗ ನಾನು ಮಿಲಿಟರಿ ಕೆಲಸ ಮಾಡ್ತೆ.
ಮಿಲಿಟರಿ ಕೆಲಸ ನೀ ಅದಕ್ಕೆಲ್ಲ ಮೊದ್ಲು ರೈಟ್ ಹೇಳು, ಯಾಕಂದ್ರೆ ಒಬ್ರು ನಿಗೆ ಹೇಳುದಿಲ್ಲ, ಮತ್ತೆ ಕಲ್ ತೆಗೆದು ಹೊಡೆದು ನಂಗಂತೂ ಬೀಳುದಿಲ್ಲ.
ಯಾಕ ನೆಗೆಯಾಡೋದ? ನಾನು ನೆಗೆಯಾಡೋದಿಲ್ಲ. ಹೌದು.
ಅಲ್ಲ, ಬಹಳ ದಿವಸ ಆಯ್ತು ಈ ನಮ್ಮ ಮಾವನ ಊರಿಗೆ ಬಂದೇನೆ. ನಮ್ಮ ಮಾವನ ಮಗಳೇನಾದ್ರು ಸಿಕ್ಬಿಟ್ರೆ ಹಂಗೆ ಒಂದು ಹೊಡ್ಕೊಂಡು ಹೋಗುವ ಅಂತಿದ್ದೆ, ಎಲ್ಲೂ ಕಾಣ್ತಾ ಇಲ್ಲ.
मुझे कुछ कुछ हो गया, ये दी चुचो चुचो विषया। मुझे कुछ हो गया, ಇದು ಚುಚ್ಚು ಚುಚ್ಚು ವಿಷಯ, ದಿಲ್ ತೋ ಪಾಗಲ್ ಹೋ ಗಯಾ, ಇದು ವಾಸಿಯಾಗ ಹುಚ್ಚು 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 ಹುಚ್ಚು.
ಕಮಾನ್ ಡಾರ್ಲಿಂಗ್, ಅಯ್ಯೋ ಅಯ್ಯೋ, ಇದೇನು ಡಾರ್ಲಿಂಗ್, ಅಯ್ಯೋ ಅಯ್ಯೋ, ಇಂದೇನು ಕೆಲಸ ನಂಗೋ ನಿಂಗೋ ಸಿಂಗ ಸಾಂಗ ಸಿಂಗೋ.
ಯಾಕ ಹುಡುಗ ಮೈಯಾಗ ಹಂಗೈತಿ, ನಾಲ್ಕು ಜನ್ಮದ ದಿಮಾಕ್ ನಿಂಗೈತಿ, ನಂದು ಧಾರವಾಡ ಹೆಚ್ಚಿಗೆ ಮಾತು ಬೇಡ, ಸುಮ್ಮನ ತಲೆ ಕೆಟ್ಟೈತಿ ಹಂಗನ ಬೇಡ, ವಿಪರೀತ ಹುಚ್ಚು ಹಿಡಿಸದ ಮಗನ ಪೂರ್ತಿ ಹಿಡಿಸಾಕಾಗಲ್ಲ ನಿನಗ, ಒಮ್ಮೆರ ನಕ್ಕ ಬಿಡುವ ಕಿಲಿಯರ ಕಚ್ಚ ಬಿಡುವ, ತ್ರಾಸಾಕೇತಿ ಜೀವಕ್ಕ ತ್ರಾಸಾಕೇತಿ.
ಇವಳ್ಯಾರ ಮಗಳು ಹಿಂಗವಳಲ್ಲ, ಇವಳ್ಯಾರ ಮಗಳು ಹಿಂಗವಳಲ್ಲ, ಮಾಲಾಶ್ರೀ ರೂಪ ಶೂರಾಯಿ ಭೂಪ, ಕಣ್ಣಿಂದ ತಿಳ್ಕೊಂಡೆ.
ಅವ್ವ ಭೂಪ ಏ
ನಾಳೆ ಸಂಜೆ ಐದು ಗಂಟೆಗೆ ಹಟ್ಟೆ ಕೇರಿದ್ದಾರೆ, ಆಟ ಅಂಗಡಿಯಲ್ಲಿ ನಿಂತಿರುವೆ.
ಅಲ ಏ ಯಾರ ನೀನ? ಅಲ್ಲ, ಎಷ್ಟು ಸಲ ಹೇಳ್ಬೇಕು ಬೂದಿ ಮುಚ್ಚಿದ ಕೆಂಡದಂತವನ. ಆ ಬರೀ ಬಿಳಿ ಹೆಂಡತಿ, ಮನ ಮೆಚ್ಚಿದ ಹುಡುಗಿ, ಹುಡುಗಾಟದ ಹುಡುಗಿ ಅಂತೇಳಿ ಹಂಗ ಸುಮ್ಮನೆ ಬೆನ್ ಹತ್ತಿ ಬಿಟ್ಟಿಯಲ್ಲ ನೀನ್ ಅಂತೀನಿ. ನೋಡಿಲಿ, ಸೋಮನ ಮರ್ಯಾದೆಯಿಂದ ಹೋಗಿಯೋ ನೀನ್ ಇಲ್ಲ, ಸ್ವಲ್ಪ ಐತೆ ನಿಲ್ ನಿನಗೆ.
ಎಂತದದು ನನ್ನ ಕನಸಿನ ರಾಣಿ?
ಮತ್ತ ಮಾನ ಮರ್ಯಾದೆ ಸ್ವಲ್ಪ ಐತೆ ಇಲ್ಲ ನಿನಗಂತ ಕೇಳಿದೆ.
ಓಯಪ್ಪ, ನೋಡು ನಮ್ಮ ರಾಣಿ, ಮಾನ ಮರ್ಯಾದೆ ಪೂರ ನಮ್ಗೆ ಫುಲ್ ಐತೆ.
ಹ್ಮ್
ಅದ್ರಲ್ಲೂ ಆ ಬ್ರಹ್ಮ ಕೊಟ್ಟದ್ದು ಬೇರೆದೊಂದು ಪವರ್ಫುಲ್ ಐತೆ. ಅದಕ್ಕೆ ನೀ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ. ಏನಿದ್ರು ನಿಮ್ಮಪ್ಪ ನಂಗೆ ಕೊಟ್ಟು ಮದುವೆ ಮಾಡ್ತಾನಂತ ಹೇಳಣ.
ಏ ಮನೆಯರ ಏನ್ ಹೇಳಾಕತ್ತೀನಿ? ಅಲ್ಲ, ಒಂಟಿ ಹೆಣ್ಣು ನಡು ರಸ್ತೆದೊಳಗೆ ಸಿಕ್ಕೈತಿ ಅಂತೇಳಿ ಹೆಂಗ ಬೇಕಂಗ ನಾಲಿಗೆ ಉದ್ದ ಹರಿ ಬಿಡಾಕ್ ಹೋಗ್ಬೇಡ ನೀನು. ಏ ತಿಳಿತಿಲ್ಲ, ಸುಮ್ಮನೆ ಹೆಂಗ್ ಬಂದಿ ಹಂಗ ಹೊರಟೋಗಿಲ್ಲಿಂದ. ಇಲ್ಲ ಅಂದ್ರ ನಾ ಏನ ಮಾಡ್ತೀನಿ ಹೇಳಂಗಿಲ್ಲ.
ಇಲ್ಲಾದ್ರೆ ಏನ್ ಮಾಡ್ತೀಯ?
ಏನ್ ಮಾಡ್ತೀನಿ? ಡೈರೆಕ್ಟ್ ಸೀದಾ ಪೊಲೀಸ್ ಲಾಕಪ್ ನೊಳಗ ನೀನು ಹಂಗ ಮಾಡಿ ಕೈ ಬಿಡ್ತೀನಿ. You are understand?
Police Lockup, police lockup ನಿನಗೋಸ್ಕರ ಪೊಲೀಸ್ ಲಾಕಪ್ ಅಲ್ಲಿ ಇದ್ರೂ ಪರವಾಗಿಲ್ಲ, ಯಾಕಂದ್ರೆ ಹಂಗೆ ಆಯ್ತು ನಂದು.
ಹೌದು. ಏನು ನೋಡು ನೋಡಿದವ್ನು ಇಲ್ಲೇ ಅದಾನ, ಅವನಿಗೆ ತೋರಿಸಿ ತೋರಿಸಿ ಬರ್ತೀನಿ ನೀನು. ಹಾ
ನೋಡಿದ್ರೆ ಕರ್ಗತ್ಲ ಹತ್ರ ಹೋಗುವ, ನಾಳೆಗೆ ಗಾಳಿ ಮುದ್ದಾಕುದೇ ಬೇಡ.
ಹಾ ಮುದಾಕೋದೆ ಹಾಕೊಂತಿ ಅಲ್ಲ, ಏನೈತಿ ಬರ್ರಿ ನಿಂದು? ಆ
ನೋಡಿದ್ರೆ ಗೊತ್ತಾಗಲ್ಲ.
ಅಣ್ಣ ನೀನ ಕರಿನಾಗರ, ಹಳಿ ಕರಿನಾಗರ ಎಂತ ಚಂದ ಹೇಳ್ತಾರ ನೋಡ, ಬೋರಿ ಐತಿ ನಂದು. ಏನೈತಿ ನಿಂದು? ನಿನ್ನಂತವ್ರನ್ನ ಎಷ್ಟು ಮಂದಿ ನೋಡಿಲ್ಲ ನಾನು. ಅಲ್ಲ ಏನ ರಣಧೀರ ಭಾರಿ ಅದಾನಂತ, ಭಾರಿ ಐತಿ ನಂದು ಅಂತ ಹೇಳಕತ್ತಾನ. ಹಿಂಗ ಭಾರಿ ಐತಿ ನಂದು ಅಂತ ಹೇಳಿದವ್ರೆಲ್ಲ ಟುಸ್ ಆಗಿ ಹೋಗ್ಯಾರ ನನ್ನ ಮುಂದೆ. ಅದ್ರಾಗ ನೀನು ಈ ನಿನ್ನ ಡೊಳ್ಳಿನಂತ ಹೊಟ್ಟಿ ಇಟ್ಕೊಂಡು ಏನು ಭಾರಿ ಐತಿ ಅಂತ ತೋರ್ಸಾಕತ್ತಿ. ನೀ ಏನ ತೋರ್ಸಿದ್ರು ಈ ಡೊಳ್ಳಿನಂತ ಹೊಟ್ಟಿ ತೋರಿಸ್ಬೇಕು ವಿನಃ.
ನೋಡು, ಎಲ್ಲೇ ಹೋಗ್ಲಿ ಈ ನನ್ನ ಹೊಟ್ಟೆ ಅಂದ್ರೆ ಈ ಗರ್ನಲ್ ಮೇಲೆ ಕಣ್ಣಲ್ವೇ ನಿಮ್ದು?
ಹಾ
ಈ ಗರ್ನಲ್ ನಿಂಗ್ ಕಚ್ಚುಕ್ ಮನ್ಸಿದ್ರೆ ಹೇಳು, ಬುಡಕ್ ನೆನೆ ತಕೊ ಕೊಡ್ತೆ.
ಏಯ್, ಅದರ ಅವಶ್ಯಕತೆ ನನಗಿಲ್ಲ. ಅದನ್ನ ನೀನೇ ತಗೊಂಡು ನಿನ್ನ ಕೈಯಾಗ ಇಟ್ಕೋ. ಯಾಕಂದ್ರೆ ನಿನಗ ಬರೋಬ್ಬರಿ ಆಗತ್ತದು. ಯಾಕಂದ್ರೆ ಎಲ್ಲರಿಗೂ ತೋರ್ಸಕ್ ಹೋಗಿಲ್ಲ ಬರ್ರಿ ಐತಿ ನಂದು ಅಂತೇಳಿ. ಅದ್ರಾಗ ಏನೈತಿ ನಿನ ಏನೈತಿ, ಏನ್ ತಗೊಂಡು ನನ್ನ ಕೈಯಾಗ ಕೊಡ್ತಿ? ಆಮೇಲೆ ಹಾಳಾಗಿ ಹತ್ತಿ ತಗೊಂಡು ಹೋದಿ ನನ್ನ ಕೈಯಾಗ ಕೊಟ್ಟು. ಇಲ್ಲ ನೋಡಿಲೆ, ಇದೇನೈತಿಲ್ಲ ಇದು, ನೀ ಏನೋ ಹೇಳಿದ್ರು ಎಲ್ಲ ಪೊಳ್ಳು, ಅದ್ರಾಗ ಏನಿಲ್ಲ, ಎಲ್ಲ ಜೊಳ್ಳು.
ಒಂದ್ ವೇಳೆ ಈ ಗರ್ನಲ್ ಕಚ್ಚಿದಾಗ ಹೊಟ್ಟೆ ಇರಬೇಕು, ಅದಕ್ಕೋಸ್ಕರ ಸೇಫ್ಟಿಗೋಸ್ಕರ ಒಂದು ಪಿಸ್ತೂಲ್ ಎರಡು ಬುಲೆಟ್ ಕ್ಯಾಳ್ ಗುಡೌನಲ್ಲಿ ಇಟ್ಕೊಂಡಿವಿ.
ಹಾ ಹಾ ನೀ ಗುಡಾನಲ್ಲೇ ಇಡು, ಹೊರಗ್ ತೆಗಿಯಕ್ ಹೋಗ್ಬೇಡ. ಹೊರಗ್ ತೆಗದಿ ಅಂದ್ರೆ ಏನಾಗುತ್ತೆ ಗೊತ್ತನ?
ಏನಾಗುತ್ತೆ
ಅವ ಬುಲೆಟ್ ಅವನ ತನ್ನಟಕ್ ತಾನ ಬ್ಲಾಸ್ಟ್ ಆಗಿ ಹೋಗ್ತಾವ ನೀನ್ ಅವತಾರಕ್ಕ.
ನಿಮ್ಮಂತವ್ರು ನೋಡ್ ಬಂದ್ ಬ್ಲಾಸ್ಟ್ ಆಗುದೇ.
ಅವು ನಮಗ್ ಬ್ಲಾಸ್ಟ್ ಆಗುದಿಲ್ಲ, ನಿನ್ನಲ್ಲೇ ನಿನಗ ಬ್ಲಾಸ್ಟ್ ಆಗಿ ಹೋಗ್ತಾವು.
ಅದ್ ಹಂಗೆಲ್ಲ ಬ್ಲಾಸ್ಟ್ ಆಗುದಿಲ್ಲ, ಅದಕ್ಕೆ ಸೂರ್ಯನ ಕಿರಣ ಬೇಕು.
ಹಾ
ಇಂದ ರಾತ್ರಿ ಫುಲ್ ತಂಪು,
ಹಾ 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 ಅಂದ್ರೆ ಸೂರ್ಯನ ಕಿರಣ ಉರಿ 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 ಬಿಸಿಲಾಗ ಬ್ಲಾಸ್ಟ್ ಆಕಾವ ನೀನು.
ಅದಕ್ಕೆ ಮಧ್ಯಾಹ್ನಕ್ಕೆ ಹಚ್ಚಿದ್ದ ಇಲ್ಲಿ ಪಂಪು.
ಹಾ ಹಾ ಹಂಗಾರ ಮಧ್ಯಾಹ್ನ ಹಿಡ್ಕೊಂಡು ನಿಂತು ಬಿಡು ನೀನು ಪಂಪು. ಅಲ್ಲೇ ಯಾರು ಬೇಕವ್ರ ಪಂಪ್ನಾಗಿಂದ ಹಾಕಿಸ್ಕೊಂಡು ಹೋಗ್ಲಿ ಹವಾನ.
ಬೇರೆಯವ್ರಿಗೆ ಕೊಡ್ಲಿಕ್ಕೆ ಇಷ್ಟ ಇಲ್ಲ, ಹೊಡೆಯೋ ಮನ್ಸಿದ್ರೆ ಹೇಳ್ರು.
ಏನಂತ
ಪಂಪ್ ಯಾರು ನೀರ್ ಹಾಕ್ತಾರೆ ಕೇಳಿ.
ನಾನೇ ಕೇಳು, ನಿನ್ನ ಪಂಪು ನೀ ಕೇಳು, ನನಗೇನು ಅವಶ್ಯಕತೆ ಐತಿ?
ನನ್ನ ಪಂಪ್ ಅಂದ್ರೆ ಅವ್ರಿಗೆ ಗೊತ್ತುಂಟು, ಫುಲ್ ತಂಪು.
ಆ ಗೊತ್ತಿದ್ರೆ ಬಂದು ಹಸ್ತಾರ ನೋಡು ನಿನಗೆ ತಂಪು, ಆಮೇಲೆ ಆಗುವಂತೆ ಅಂತ ಬರೋಬ್ಬರಿ ಕೆಂಪು.
ಕೆಂಪುದ್ಯಾಕೆ? ಕೆಂಪಾದಂಗೆ ಬಿಳಿ ಬಿಳಿ.
ಅಯ್ಯಯ್ಯ ನನ್ನ ಬಿಳಿ ಬಿಳಿ. ಇಲ್ಲ ನೋಡಲೇ, ನೀ ಭಾಳ ಮಾತಾಡಕ್ ಹೋಗ್ಬೇಡ.
ಹಾ
ನೀ ಭಾಳ ಮಾತಾಡಿದ್ರೆ ಸುಮ್ಮನೆ ಬಿಡಕ್ಕೆಲ್ಲ. ನಮ್ಮ ಅಪ್ಪನ ಕರ್ಕೊಂಬರ್ತೀನಿ ನಾಳೆ, ಕರ್ಕೊಂಡು ಬಂದು ಅವನ ಕೈಯಲ್ಲಿ ಬುದ್ಧಿ ಕಲಿಸ್ತೀನಿ ನಿನಗೆ.
ಚಲೋದ ನಿಮ್ಮಪ್ಪ. ಆ ಅಪ್ಪಲ್ಲ, ಆ ಪೊಲೀಸ್ ಪಾಪಣ್ಣ ಬಂದ್ರು ನಾ ಹೆದರಂಗಿಲ್ಲ. ಯಾಕಂದ್ರೆ ನಾನ್ ಯಾರು? ಹಳ್ಳಿ ಹೈದ ಅಂತ ತಿಳ್ಕೊಬೇಡ, ಹತ್ತೂರ ಸರ್ದಾರ, ನೀನ್ ಎತ್ತಾಕೊಂಡು ಹೋಗಕ್ ಬಂದಿರವ.
ಏ ನನಗೆಲ್ಲ ಗೊತ್ತೈತಿ. ನೀನ ನೀ ಹತ್ತೂರು ಸರ್ದಾರಲ್ಲ, ನನಗ್ ಪಕ್ಕ ಗೊತ್ತೈತಿ ನೀ ಹಳ್ಳಿ ಹೈದ ದನ ಕಾಯವ ಅಂತೇಳಿ.
ದನಕಾಯ ಅಲ್ವೇ ನನ್ನ ಬಂಗಾರಿ.
ಹ್ಮ್
ಅಂದಂಗ ಮನ್ಸ್ ಮಾಡ್ತಾನ ನಿಮ್ಮಪ್ಪ, ಬರಕತ ನೋಡ್ ದೋಣಿ ತಿಪ್ಪ
ಹೌದೇನೋ ಬೆಪ್ಪ ಹೇಳಿದೆಲ್ಲ ಆಗ ಸಾಂಗ್ ಐತಿ ಅಂತ ಭೂಪ.
ಮಾತ್ರ ತಡ್ಕಣೆ ಬಂದ್ಕೊ ಹೋಗ್ಲೆ, ಆಮೇಲೆ ಹೊಡ್ಕೊಂಡು ರಪ್ಪ. ಅಲ್ಲೇ.